ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳಶಾಸ್ತ್ರ ಮತ್ತು ಪ್ರಶ್ನೆ ಉತ್ತರಗಳೊಂದಿಗೆ ಬಂದಿನ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಜಗತ್ತಿನ ಅತ್ಯಂತ ಆಳವಾದ, ಅಗಲವಾದ, ದೊಡ್ಡದಾದ ಮತ್ತು ಜಲರಾಜ ಎಂದು ಕರೆಸಿಕೊಳ್ಳುವ ನದಿ ಯಾವುದು? ಸರಿಯಾದ ಉತ್ತರ ಅಮೆಜಾನ್ ನದಿ, ಅಮೆಜಾನ್ ನದಿ. ಎರಡನೇ ಪ್ರಶ್ನೆ, ಹಿಮನದಿಯು ತನ್ನ ಸವೆತ ಕಾರ್ಯವನ್ನು ಯಾವ ಅಂಶಗಳಿಂದ ನಿರ್ವಹಿಸುವುದು? ಸರಿಯಾದ ಉತ್ತರ ಕೀಳುವಿಕೆ, ಗೀಚುವಿಕೆ, ಘರ್ಷಣೆ, ಉಜ್ಜುವಿಕೆ ಮತ್ತು ಫ್ರಾಸ್ಟ್ ವೆಡ್ಡಿಂಗ್ ಮೂಲಕ. ನೋಡಿ, ಕೀಳುವಿಕೆ, ಗೀಚುವಿಕೆ, ಘರ್ಷಣೆ, ಉಜ್ಜುವಿಕೆ ಮತ್ತು ಫ್ರಾಸ್ಟ್ ವೆಡ್ಡಿಂಗ್ ಮೂಲಕ. ಮೂರನೇ ಪ್ರಶ್ನೆ, ಅತ್ಯಂತ ಆಳವಾದ ಮತ್ತು ಉದ್ದವಾದ ಕಂದರಕ್ಕೆ ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಕಮರಿ ಎಂದು ಕರೆಯುವರು, ಕಮರಿ ಎಂದು ಕರೆಯುವರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ಇದು. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಪುಸ್ತಕ ಮಳಿಗೆಗಳಲ್ಲಿ, ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆತೈತಿ ವಿದ್ಯಾರ್ಥಿಗಳೇ. ನೀವು ಕೊಂಡು ಅಧ್ಯಯನ ಮಾಡಿ ನೋಡಿ. ಯಾವುದೇ ಪುಸ್ತಕ ಆಗಿರ್ಲಿ ವಿದ್ಯಾರ್ಥಿಗಳೇ, ಒಳ್ಳೆ ವಿಚಾರ ಕೊಳ್ಳಿ. ಇದು ಅಷ್ಟೇ, ಒಳ್ಳೆ ವಿಚಾರ ಇದೆ ಕೊಂಡ್ಕೊಳ್ರಿ, ಇಲ್ಲಾಂದ್ರೆ ಕೊಂಡ್ಕೊಬೇಡಿ. ನಾನು ಹೇಳ್ತೀನಿ ವಿದ್ಯಾರ್ಥಿಗಳೇ. ಹಾಗಾಗಿ ನಿಮ್ಗೆ ಒಳ್ಳೆ ಪುಸ್ತಕಕ್ಕೆ ಬೆಲೆ ಕೊಟ್ಟು ಕೊಂಡ್ಕೊಳ್ರಿ. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಭಾರತದ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಸರ್ಚಿಪ್, ಮಿಜೋರಾಂ, ಸರ್ಚಿಪ್, ಮಿಜೋರಾಂ. ಐದನೇ ಪ್ರಶ್ನೆ, ಭಾರತವು ಎಷ್ಟು ನೆರೆಹೊರೆಯ ದೇಶಗಳನ್ನು ಹೊಂದಿದೆ? ಸರಿಯಾದ ಉತ್ತರ 11 ದೇಶಗಳು, 11 ದೇಶಗಳು. ಆರನೇ ಪ್ರಶ್ನೆ, ಭಾರತದ ಜನಸಂಖ್ಯೆಯಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದು? ಸರಿಯಾದ ಉತ್ತರ ಸಿಕ್ಕಿಂ, ಸಿಕ್ಕಿಂ. ಏಳನೇ ಪ್ರಶ್ನೆ, ಭಾರತ ಮತ್ತು ಚೀನಾ ನಡುವೆ ಯಾವ ಗಡಿ ರೇಖೆ ಇದೆ? ಸರಿಯಾದ ಉತ್ತರ ಮ್ಯಾಕ್ಮೋಹನ್, ಮ್ಯಾಕ್ಮೋಹನ್ ಗಡಿ ರೇಖೆ. ಎಂಟನೇ ಪ್ರಶ್ನೆ, ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಯಾವ ಗಡಿ ರೇಖೆ ಇದೆ? ಸರಿಯಾದ ಉತ್ತರ ಡ್ಯುರಾಂಡ್ ಗಡಿ ರೇಖೆ, ಡ್ಯುರಾಂಡ್ ಗಡಿ ರೇಖೆ ಇದೆ. ಒಂಬತ್ತನೇ ಪ್ರಶ್ನೆ, ಭಾರತದ ಉತ್ತರದ ತುತ್ತ ತುದಿ ಯಾವುದು? ಸರಿಯಾದ ಉತ್ತರ ಇಂದಿರಾ ಕೋಲ್, ಜಮ್ಮು ಕಾಶ್ಮೀರ, ಇಂದಿರಾ ಕೋಲ್, ಜಮ್ಮು ಕಾಶ್ಮೀರ. ಹತ್ತನೇ ಪ್ರಶ್ನೆ, ಅರಾವಳಿ ಪರ್ವತ ಎಲ್ಲಿಂದ ಎಲ್ಲಿಯವರೆಗೆ ಹರಡಿದೆ? ಸರಿಯಾದ ಉತ್ತರ ರಾಜಸ್ಥಾನದಿಂದ ದೆಹಲಿಯವರೆಗೆ 800 ಕಿಲೋಮೀಟರ್, ರಾಜಸ್ಥಾನದಿಂದ ದೆಹಲಿಯವರೆಗೆ 800 ಕಿಲೋಮೀಟರ್ ಇರುವಂತದ್ದು. 11ನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ದ್ವೀಪ ಯಾವುದು? ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್, ಗ್ರೀನ್ಲ್ಯಾಂಡ್. 12ನೇ ಪ್ರಶ್ನೆ, ಸರೋವರಗಳಲ್ಲಿ ಅತಿ ದೊಡ್ಡ ದ್ವೀಪ ಯಾವುದು? ಸರಿಯಾದ ಉತ್ತರ ಮಾನಿಟೌಲಿನ ಚೀನಾ ದೇಶ, ಮಾನಿಟೌಲಿನ ಚೀನಾ ದೇಶ. ನಂತರ 13ನೇ ಪ್ರಶ್ನೆ, ರಾಬರ್ಟ್ ಪಾಕ್ ಜಲಸಂಧಿ ಎಲ್ಲಿದೆ? ಸರಿಯಾದ ಉತ್ತರ ಮನ್ನಾರ್ ಕಾರಿ ಮತ್ತು ಬಂಗಾಳ ಕೊಲ್ಲಿ, ಮನ್ನಾರ್ ಕಾರಿ ಮತ್ತು ಬಂಗಾಳ ಕೊಲ್ಲಿಯಲ್ಲಿ. 14ನೇ ಪ್ರಶ್ನೆ, ಭಾರತದೊಂದಿಗೆ ಅತಿ ಕಿರಿದಾದ ಭೂಗಡಿಯನ್ನು ಹೊಂದಿರುವ ದೇಶ ಯಾವುದು? ಸರಿಯಾದ ಉತ್ತರ ಅಫ್ಘಾನಿಸ್ತಾನ, ಅಫ್ಘಾನಿಸ್ತಾನ. 15ನೇ ಪ್ರಶ್ನೆ, ಅತಿ ಹೆಚ್ಚು ಮರುಭೂಮಿ ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ರಾಜಸ್ಥಾನ, ರಾಜಸ್ಥಾನ ರಾಜ್ಯ ಆಗಿರುವಂತದ್ದು. 16ನೇ ಪ್ರಶ್ನೆ, ಪುಲಿಕಾಟ್ ಸರೋವರದಲ್ಲಿರುವ ದ್ವೀಪ ಯಾವುದು? ಸರಿಯಾದ ಉತ್ತರ ಶ್ರೀಹರಿಕೋಟ, ಶ್ರೀಹರಿಕೋಟ.
17ನೇ ಪ್ರಶ್ನೆ, ಭಾರತದ ಅತಿ ದೊಡ್ಡದಾದ ಸರೋವರ ಚಿಲ್ಕಾ ಸರೋವರದಲ್ಲಿರುವ ದ್ವೀಪ ಯಾವುದು? ಸರಿಯಾದ ಉತ್ತರ ಪರಿಕುಡ್, ಪರಿಕುಡ್. 18ನೇ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ಕಣಿವೆ ಮಾರ್ಗ ಯಾವುದು? ಸರಿಯಾದ ಉತ್ತರ ಪಾಲಘಾಟ್ ಕಣಿವೆ ಮಾರ್ಗ, ಪಾಲಘಾಟ್ ಕಣಿವೆ ಮಾರ್ಗ ಆಗಿರುವಂತದ್ದು. ನಂತರ 19ನೇ ಪ್ರಶ್ನೆ, ಸುರ್ಮಾ ಕಣಿವೆ ಎಲ್ಲಿದೆ? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ, ಅಸ್ಸಾಂ ರಾಜ್ಯದಲ್ಲಿರುವಂತದ್ದು. 20ನೇ ಪ್ರಶ್ನೆ, ಪ್ರಪಂಚದ ಅತಿದೊಡ್ಡ ಪರ್ಯಾಯ ಪ್ರಸ್ಥಭೂಮಿ ಎಲ್ಲಿದೆ? ಸರಿಯಾದ ಉತ್ತರ ಸೌದಿ ಅರೇಬಿಯಾ, ಸೌದಿ ಅರೇಬಿಯಾದಲ್ಲಿರುವಂತದ್ದು. ಹೀಗೆ ವಿದ್ಯಾರ್ಥಿಗಳೇ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿ ಮುಕ್ತಾಯ ಮಾಡ್ತೇನೆ. Thank you.